Hello all, welcome back to my channel Shwetha's Creations vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ, ಇವತ್ತು ನಾನು ಕೆಲವೊಂದು ಪ್ರಾಡಕ್ಟ್ನ ನಾನು ಆಫರಲ್ಲಿ ತರಿಸಿದ್ದೀನಿ. ಈ ಆಫರ್ದು unboxing ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಅದ್ರ ರೇಟಿಂಗ್ ನಿಮಗೂ ಕೂಡ ಯಾರು ಬೈ ಮಾಡೋರಿಗೆ ಯೂಸ್ ಆಗಬಹುದು ಅಂತ ಹೇಳ್ಬಿಟ್ಟು. ಸೊ ಈ ಎಲ್ಲ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ನೀವೆಲ್ಲರೂ ಕೂಡ ಮಿಸ್ ಮಾಡದೆ ಬೈ ಮಾಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದ್ರ ಜೊತೆ ನಾನು ಕೆಲವೊಂದು ಕುರ್ತೀಸ್ ಕಲೆಕ್ಷನ್ಸ್ ಕೂಡ ತಗೊಂಡಿದ್ದೀನಿ, ಅದ್ರದ್ದು ಕೂಡ ಆ ವಿಡಿಯೋಸ್ ತೋರಿಸ್ತೀನಿ. ಸೊ ಡೀಟೇಲ್ಸ್ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ನಿಮಗೂ ಯಾರಾದ್ರು ಬೇಕಾಗಿದ್ರೆ ಇವನ್ನ ತೊಗೊಬೋದು. ಬರೀ ಅಫೋರ್ಡೆಬಲ್ ರೇಟಲ್ಲಿ, ತುಂಬ ಕಮ್ಮಿ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಕುರ್ತೀಸ್ನ ನಾನು ಬೈ ಮಾಡಿದ್ದೀನಿ. ಸೊ ಬನ್ನಿ, ಪ್ರಾಡಕ್ಟ್ ಒಂದೊಂದೇ unboxing ಮಾಡೋಣ. ಇದು ಬಂದು ನಾನು ನಮ್ಮ ಫ್ರಿಡ್ಜ್ಗೆ ಅಂತ ಬೈ ಮಾಡಿರೋದು. ಇದು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಈ ರೀತಿ ಇದೆ. ಸೊ ಇದಕ್ಕೆ ನಾವೇನಾದರೂ ಹಾಕಿದ್ರೆ ವಿತ್ ಡ್ರೈನ್ ಆಗುತ್ತೆ, ವಾಟರ್ ಕೂಡ ಯಾವುದು ಕೂಡ ನಿಲ್ಲೋದಿಲ್ಲ. ಸೊ ಹಾಗಾಗಿ ಕ್ವಾಲಿಟಿಗೆ ಸ್ವಲ್ಪ ತೆಳು ಅನಿಸ್ತಿದೆ, ಬಟ್ ಕೊಟ್ಟಿರೋ ಪ್ರೈಸ್ಗೆ ಇದು ಓಕೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ 6 ಕಂಪಾರ್ಟ್ಮೆಂಟಲ್ಲಿ ಈ ಬಾಕ್ಸಸ್ ಬಂದಿದೆ. ಎಲ್ಲದೂ ಕೂಡ ಈ ರೀತಿ ಡ್ರೈನರ್ನ ಕೊಟ್ಟಿದ್ದಾರೆ. ನಮ್ಗೆ ಏನಾದರೂ ಚಿಕ್ಕ ಪುಟ್ಟದ್ದು ಏನಾದರೂ ಇರುತ್ತೆ, ಇವಾಗ ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ಬೆಳ್ಳುಳ್ಳಿ, ಶುಂಠಿ ಈ ರೀತಿನ ಹಾಕ್ಲಿಕ್ಕೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಪ್ರಾಡಕ್ಟ್ ಇದು ಎಲ್ಲರೂ ಕೂಡ ಯೂಸ್ಫುಲ್ ಆಗುತ್ತೆ. ನಾನು ತುಂಬ ಕಮ್ಮಿ ರೇಟಲ್ಲಿ ನಾನು ಬೈ ಮಾಡಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಎಲ್ಲ ಲಿಂಕ್ ಹಾಕಿರ್ತೀನಿ. ಸೊ ನಿಮಗೆ ಯಾರಿಗಾದ್ರೂ ಬೇಕಾಗಿದ್ರೆ ನೀವು ಕೂಡ ಬೈ ಮಾಡ್ಬೋದು.
ನಾನು ಇದನ್ನ ಬೈ ಮಾಡಿರೋದು ಫ್ರಿಡ್ಜ್ ಕಂಟೈನರ್ ಹಾಕಿದ್ದೀನಿ. ನೋಡಿ, ಎಲ್ಲ ಕೂಡ ಇದೇ ರೀತಿ ಇದೆ. ಈ ರೀತಿ ನನಗೆ ಒಂದೆರಡು ಮೂರು ಐದು ಈ ರೀತಿ ಬಂದಿದೆ. ಈ ರೀತಿಯ ಕ್ಯಾಪ್ ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಬಟ್ ಸೈಜ್ ವೈಸ್ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಸೊ ಅದನ್ನು ಬಿಟ್ಟರೆ ಇದು ಕೂಡ ತುಂಬ ಚೆನ್ನಾಗಿದೆ. ಫ್ರಿಜ್ನ ಯಾರೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಚೆನ್ನಾಗಿ ಆರ್ಗನೈಸ್ ಮಾಡಬೇಕು ಅಂತ ಇರ್ತಾರಲ್ಲ, ಅವ್ರಿಗೆ ಈ ಕಂಟೈನರ್ ಯೂಸ್ ಆಗುತ್ತೆ ಅನ್ಸುತ್ತೆ. ನೋಡಿ, ಇದು ಒಳಗಡೆ ನಮ್ಗೊಂಥರ ಶೆಲ್ಫ್ ಕೊಟ್ಟಿದ್ದಾರೆ. ಇದ್ರಲ್ಲಿ ನೀರು ಏನಾದ್ರು ಇದ್ರೂ ಕೂಡ ಸ್ಟೋರ್ ಆಗುತ್ತೆ. ನಾವು ಹಾಕೋ ಯಾವುದೇ ವೆಜಿಟೇಬಲ್ಸ್ ಕೂಡ ಇದು ಟಚ್ ಆಗೋದಿಲ್ಲ. ಸೊ ಹಾಗಾಗಿ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಯಾರಾದ್ರು ಬೇಕಿದ್ರು ಕೂಡ ಇದನ್ನ ಬೈ ಮಾಡ್ಬೋದು. ಇದು ಆಲ್ರೆಡಿ ತಂದಿಸಿ ತುಂಬಾ ದಿನ ಆಯ್ತು. ಸೊ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತೇಳಿ ಇದು ಯಾವುದನ್ನು ಕೂಡ ಅನ್ಪ್ಯಾಕ್ ಮಾಡದೆ ಹಾಕಿ ಬಿಟ್ಟಿದ್ದೆ. ಸೊ ಗೊತ್ತಿಲ್ಲ ಯಾವ್ದಾದ್ರು ಡ್ಯಾಮೇಜಸ್ ಇದೆ ಅಂತ ಹೇಳ್ಬಿಟ್ಟು ಕೂಡ. ಓಕೆ, ಇದು ಎರಡು ಬಂದು ಶೆಲ್ಫ್ ರ್ಯಾಕ್. ನಾವು ಕಿಚನ್ಗಾಗಿರ್ಬೋದು, ಬಾತ್ರೂಮ್ಗಾಗಿರ್ಬೋದು, ಇಲ್ಲ ಏನಾದರೂ ನಮಗೆ ಹ್ಯಾಂಗ್ ಮಾಡಿ ನಾವು ಯೂಸ್ ಮಾಡಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿ ತರಿಸಿದ್ದೀನಿ. ಎರಡು ಬಂದಿದೆ. ಕ್ವಾಲಿಟಿ ವೈಸು ಚೆನ್ನಾಗಿದೆ, ವೆರಿ ರೀಸನಬಲ್ ಪ್ರೈಸ್ಗೆ ಸಿಕ್ಕಿದೆ. ನೋಡಿ, ನನಗೆ ಇದನ್ನ ಅಂಟಕ್ಕೆ ಅಂತ ಕೂಡ ಗ್ಲೂ ಪಾಯಿಂಟ್ನ ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ. ಇದನ್ನ ಕಿಚನಲ್ಲಿ ಆಗಿರಲಿ, ಬಾತ್ರೂಮಲ್ಲಿ ಆಗಿರಲಿ, ಇಲ್ಲ ನಮ್ಗೆ ಬೇರೆ ಏನಾದರೂ ಚಿಕ್ಕ ಪುಟ್ಟದನ್ನ ಇಡ್ಲಿಕ್ಕೆ ಬೇಕಿತ್ತು ಅಂತಂದರೆ ಇದನ್ನ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ನಾನು ತರಿಸಿರೋದು ಏನಪ್ಪ ಅಂತಂದರೆ ಡ್ರೈನರ್ ಕಿಟ್, ಅಂದರೆ ವೆಸಲ್ ಡ್ರೈನರ್ ಕಿಟ್ ಇರುತ್ತಲ್ಲ, ನಾನು ಅದನ್ನು ತರಿಸಿದ್ದೀನಿ. ಬಟ್ ನೋಡ್ಲಿಕ್ಕೆ ಸ್ವಲ್ಪ ಚಿಕ್ಕದನ್ನಿಸ್ತು. ನಮ್ಮನೇಲಿರೋದು ಇವಾಗ ತುಂಬಾನೇ ದೊಡ್ಡದಿದೆ, ಅದರಿಂದ ತುಂಬಾನೇ ಜಾಗ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ನೋಡುವ. ಈ ರೀತಿಯಾಗಿರುವಂತಹ ಒಂದು ಡ್ರೈನರ್ ಕಿಟ್ ಅಂದರೆ ಸಾಕಾಗತ್ತೆ ಅಂತಲೂ ಅನ್ಸುತ್ತೆ. ಆದರೆ ಕೆಲವೊಬ್ರು ತುಂಬ ಜನ ಜಾಸ್ತಿ ಇರೋರಿಗೆ ಇದು ಸ್ವಲ್ಪ ಚಿಕ್ಕದಾಯ್ತು ಅಂತ ಅನ್ಕೊಂತೀನಿ. ಸೊ ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಯಾವುದೇ ಕೂಡ ನೀರು ಇರಲ್ಲ. ನಾವು ಏನು ಪಾತ್ರೆಗಳನ್ನ ತೊಳೆದಾಕ್ತೀವಿ ಇದೆಲ್ಲ ಕೂಡ ಇಲ್ಲಿ ಈಸಿಯಾಗಿ ಹೋಗುತ್ತೆ. ಇದ್ರ ಜೊತೆಗೆ ಒಂದು ನಾವು ಸ್ಪೂನ್ಸ್ ಎಲ್ಲ ಏನು ಇಡ್ಲಿಕ್ಕೆ ಅಂತೇಳಿ ಈ ರೀತಿಯ ಚಿಕ್ಕದು ಒಂದು ಕೊಟ್ಟಿದ್ದಾರೆ. ಇದು ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಓಕೆ, ಇಲ್ಲಿಗೆ ಈ ನನ್ನ ಕಿಚನ್ಗೆ ಅಂತ ಏನು ಪರ್ಚೇಸ್ ಮಾಡಿಲ್ಲ. ಇದು ಬಿಟ್ಟು ಕೆಲವೊಂದು ಕುರ್ತೀಸ್ನ ನಾನು ಇವತ್ತು ಪರ್ಚೇಸ್ ಮಾಡಿದ್ದೀನಿ, ಅದ್ರದ್ದು ಕೂಡ ವೀಡಿಯೋಸ್ನ ತೋರಿಸ್ತೀನಿ. ಕುರ್ತೀಸ್ ಅಂತೂ ಎಲ್ಲ ಅಫೋರ್ಡೆಬಲ್ ರೇಟಲ್ಲಿರೋದ್ರಿಂದನೇ ಎಲ್ಲವೂ ಕೂಡ ಕ್ವಾಲಿಟಿ ಕೂಡ ಹಾಗೆ ಸೂಪರ್ ಆಗಿರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾಗಿದೆ ನೀವು ಕಾಮೆಂಟ್ ಸೆಕ್ಷನ್ ಲಿಂಕ್ ಅಂತ ಕೇಳಿದ್ರೆ ನಾನು ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಸೊ ನಿಮಗೆಲ್ಲರೂ ಕೂಡ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಈ ಕುರ್ತಿ ಬಂದು ಎಲ್ಲ ಕೂಡ ಅವಾಜಾ ಬ್ರ್ಯಾಂಡ್ ಕುರ್ತೀಸ್ ಆಗಿರುತ್ತೆ. ಇದೆಲ್ಲ ಕೂಡ ಪ್ರೈಸ್ ಬಂದು ಬರೀ 200 ರುಪೀಸಿಂದ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಗ್ರೀನ್ ಕಲರ್ ತುಂಬಾ, ಇದು ಮೆಹಂದಿ ಗ್ರೀನು, ಇದು ತುಂಬಾ ರೇರ್ ಕಲರ್ ಕಾಂಬಿನೇಷನ್ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಇದೆಲ್ಲವೂ ಕೂಡ ಬ್ರ್ಯಾಂಡ್ ಬಂದು ಅಫೋರ್ಡೆಬಲ್ ಇದೆ. ಇಲ್ಲಿ ಟ್ಯಾಗ್ ಪ್ರೈಸ್ ಬಂದು 699 ಇರುತ್ತೆ. ಬಟ್ ನಾನು ಪೇ ಮಾಡೋದು ಬಂದು ಬರೀ 200 ರುಪೀಸ್. ಆಫೀಸ್ ವೇರ್ಗೆ ಹಾಗೆ ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅವಾಸ ಬ್ರ್ಯಾಂಡಲ್ಲೇ ಪರ್ಚೇಸ್ ಮಾಡಿರೋ ಕುರ್ತಿ.
ಇದು ಕೂಡ ಅವಾಸ ಬ್ರ್ಯಾಂಡಲ್ಲಿ ಪರ್ಚೇಸ್ ಮಾಡೋ ಕುರ್ತಿ. ಇದು ಪ್ರೈಸ್ ಬಂದು ಎಷ್ಟಿದೆ ಅಂತಂದರೆ 699 ಇದೆ. ಇದಕ್ಕೆ ಎಂಬ್ರಾಯ್ಡ್ರಿ ಕೂಡ ಇದೆ. ಇದು ಈ ರೀತಿ ನೆಕ್ ಪ್ಯಾಟರ್ನ್ ಇದೆ. ಇಲ್ಲಿ ನೋಡಿ, ಚೆನ್ನಾಗಿರೋ ಎಂಬ್ರಾಯ್ಡ್ರಿನ ಕೊಟ್ಟಿದ್ದಾರೆ. ಸ್ಲೀವು ಅಷ್ಟೇ ಎಂಬ್ರಾಯ್ಡ್ರಿ ಇದೆ. ಇದಕ್ಕೆ ಸಮಥಿಂಗ್ 400 ನಾನು ಪೇ ಮಾಡಿದೆ ಅನ್ಸುತ್ತೆ. ಕಲರು ಅಷ್ಟೇ ಬೇಬಿ ಪಿಂಕಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ನಾನು ಪರ್ಪಲ್ ಕಲರ್ದು ಒಂದು ಕುರ್ತಿನ ಪರ್ಚೇಸ್ ಮಾಡಿದ್ದೀನಿ. ಇದು ಅಷ್ಟೇ ಸೇಮ್ ಅವಾಜ ಬ್ರ್ಯಾಂಡ್ ಆಗಿರುವಂತಹ ಕುರ್ತಿ ಇದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ಈ ಎಲ್ಲ ಪ್ರಾಡಕ್ಟ್ ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಸೊ ನಿಮ್ಗೆ ಯಾರ್ದಾರು ಬೇಕಾಗಿತ್ತು ಅಂತಂದರೆ ಕಮೆಂಟ್ ಸೆಕ್ಷನ್ ಲಿಂಕ್ ಅಂತ ಕಳಿಸೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆ ಸಿಗ್ತೀನಿ ಅಂತ ಹೇಳಿ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ thank you so much. ಮತ್ತೆ ಮತ್ತೊಂದು ವಿಡಿಯೋ ಸಿಗ್ತೀನಿ. Until then, take care, bye.